ಪ್ರಾಪಂಚಿಕ ಬದುಕಿನಲ್ಲಿ ಮಾನವನ ನಿಜವಾದ ಕರ್ತವ್ಯಗಳೇನು?
ಜೀವನದಲ್ಲಿ ಸಮಚಿತ್ತತೆಯನ್ನು ಬೆಳೆಸಿಕೊಳ್ಳಬೇಕಾದ ಬಗೆ ಹೇಗೆ
ಸಮತೋಲನದ ಸಾಧನೆ ಬದುಕಿನಲ್ಲಿ ಸಾಧ್ಯವೇ?
ಎಂಬೆಲ್ಲ ಪ್ರಶ್ನೆಗಳಿಗೆ ಭಗವದ್ಗೀತೆಯ ಮೂಲಕ ಶ್ರೀ ಕೃಷ್ಣನ ನುಡಿಗಳು ನಮಗೆ ಸಾರ್ಥಕತೆಯನ್ನು ನೀಡುತ್ತದೆ.
ಬನ್ನಿ, ಈ ಗೀತೆಯ ಸಾರವನ್ನು ತಿಳಿಯೋಣ.
ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ರವರ ಧ್ವನಿಯಲ್ಲಿ ಗೀತ ಸುನಾದ ಕಾರ್ಯಕ್ರಮ
ತಪ್ಪದೆ ಕೇಳಿ, ಪ್ರತಿದಿನ ಬೆಳಗ್ಗೆ 8:35ಕ್ಕೆ.
ಮರುಪ್ರಸಾರ ಸಂಜೆ 6:30ಕ್ಕೆ ನಿಮ್ಮ Janadhwani ಬಾನುಲಿಯಲ್ಲಿ.
ಓಂ ಶ್ರೀ ಕೃಷ್ಣಾಯ ನಮಃ. Janadhwani ಯ ಸಮಸ್ತ ಶ್ರೀಕೃಷ್ಣನ ಭಕ್ತರಿಗೆ ನಮಸ್ಕಾರಗಳು. ಗೀತಾ ಸುನಾದದ ಇಂದಿನ ಕಾರ್ಯಕ್ರಮದಲ್ಲಿ ನಾವು ಮೂರನೆಯ ಅಧ್ಯಾಯವಾಗಿರುವ ಕರ್ಮಯೋಗದ 7ನೆಯ ಶ್ಲೋಕದ ಬಗ್ಗೆ ತಿಳಿದುಕೊಳ್ಳೋಣ. ಆ ಶ್ಲೋಕ ಇಂತಿದೆ: ಯಸ್ತ್ವಿಂದ್ರಿಯಾಣಿ ಮನಸಾ ನಿಯಮ್ಯಾರಭತೇರ್ಜುನ ಕರ್ಮೇಂದ್ರಿಯೈ ಕರ್ಮಯೋಗಂ ಅಸಕ್ತಃ ಸ ವಿಶಿಷ್ಯತೆ. ಅರ್ಜುನ, ಯಾರು ಇಂದ್ರಿಯವನ್ನು ಮನಸ್ಸಿನಿಂದ ತಡೆದು ಕರ್ಮೇಂದ್ರಿಯಗಳ ಮೂಲಕ ಕರ್ಮವನ್ನು ಅನಾಸಕ್ತನಾಗಿ ಮಾಡುತ್ತಿರುವನೋ ಅವನು ಅತಿಶಯನು ಮತ್ತು ಆತನೇ ಶ್ರೇಷ್ಠ ಎಂಬ ಮಾತನ್ನ ಇಲ್ಲಿ ಕೃಷ್ಣ ತಿಳಿಸ್ತಾ ಇದ್ದಾನೆ. ಇದರ ಅರ್ಥ ಏನು ಅಂತಂದ್ರೆ, ಮುಗ್ಧವಾಗಿ ತೋರ್ತಾ ಇರುವಂಥ ಈ ಎರಡು ಸಾಲ್ಗಳಲ್ಲಿ ಸರಿಯಾಗಿ ಬದುಕುವ ಸಮಗ್ರ ವಿಧಾನವನ್ನ ನಮಗಿಲ್ಲಿ ಕೃಷ್ಣ ತಿಳಿಸ್ತಾ ಇದ್ದಾನೆ. ಸರಿಯಾಗಿ ವಿಚಾರ ಮಾಡುವ ಕ್ರಮ ಈ ಆಧುನಿಕ ಲೋಕಕ್ಕೆ ತಿಳಿದಿಲ್ಲ. ಆದರೆ ನಮ್ಮ ದೇಶದ ಒಂದು ಪುರಾತನ ಋಷಿಗಳು ತಮ್ಮ ವಿಚಾರಧಾರೆಯ ಮೂಲಕ ಭಾರತವನ್ನ ಆಧ್ಯಾತ್ಮಿಕ ಸಂಸ್ಕೃತಿಯ ಅತ್ಯುನ್ನತ ಶಿಖರಕ್ಕೆ ಒಯ್ದಿದ್ದರು. ನಮ್ಮ ಮನಸ್ಸು, ಅವ್ರು ಇಷ್ಟೇ ಹೇಳುವಂಥದ್ದು, ನಮ್ಮ ಮನಸ್ಸು ಇಂದ್ರಿಯಗಳ ಮೂಲಕ ಹೊರಗೆ ಹರಿದು ವಸ್ತುಗಳೊಡನೆ ಸಂಪರ್ಕಿಸಿ ಅವುಗಳನ್ನು ಇಂದ್ರಿಯಗಳು ಗ್ರಹಿಸುವಂತೆ ಮಾಡ್ತದೆ. ನಂತರ ಇಂದ್ರಿಯಗಳೊಡನೆ ಮನಸ್ಸು ಸಹಕರಿಸದೇ ಇದ್ರೆ ಪ್ರಪಂಚ ಜ್ಞಾನವೂ ಕೂಡ ಅಸಾಧ್ಯವಾಗ್ತದೆ. ಹಾಗಾಗಿ ಮನಸ್ಸಿನಿಂದಲೇ ನೀನು ಇಂದ್ರಿಯಗಳನ್ನ ನಿಗ್ರಹಿಸಬೇಕು ಅನ್ನುವಂಥ ಮಾತನ್ನ ಇಲ್ಲಿ ಶ್ಲೋಕ ಸೂಚಿಸ್ತಾ ಇದೆ. ಇದು ಒಬ್ಬ ಸಾಧಕನಿಗೆ ಬೇಕಾಗುವಂಥ ಒಂದು ಮೂಲ ಲಕ್ಷಣ.
ಒಳ್ಳೆಯ ಕೆಲಸಗಳಲ್ಲಿ ಅಥವಾ ವಿಚಾರಗಳಲ್ಲಿ ಮನಸ್ಸು ಮಗ್ನವಾಗುವಂತೆ ಅನುವು ಮಾಡಿಕೊಟ್ರೆ ಇದನ್ನ ಪರಿಣಾಮಕಾರಿಯಾಗಿ ನಾವು ಸಾಧಿಸಬಹುದು. ಅದೇ ಮನಸ್ಸಿನ ರಭಸವನ್ನ ಕೇವಲ ಸಂಕಲ್ಪದಿಂದ ಹತೋಟಿಯಲ್ಲಿಡ್ತೇನೆ ಎಂಬುವಂಥದ್ದಾಗ್ಲಿ ಅಥವಾ ಪ್ರವಾಹದಿಂದ ತುಂಬಿ ಹರಿತಾ ಇರುವಂಥ ನದಿಗೆ ಅಣೆಕಟ್ಟು ಕಟ್ಟಿ ನಾನು ನಿಲ್ಲಿಸ್ತೀನಿ ಅನ್ನುವಷ್ಟೇ ಅಸಾಧ್ಯ ನಾವು ಮನಸ್ಸನ್ನ ಹಿಡಿದಿಡೋ ಅಂಥದ್ದು. ಅದೊಂದು ನಿರರ್ಥಕ ಪ್ರಯತ್ನ. ಮನಸ್ಸನ್ನ ನಾವು ಯಾರು ಹಿಡಿದಿಡ್ಲಿಕ್ಕೆ ಸಾಧ್ಯವಾ? ಸುಮ್ಮನೆ ಕೂತು ಆರಾಮವಾಗಿ ಕೂರೋಣ ಅಂದ್ರೂ ಕೂಡ ಮನಸ್ಸಿನಲ್ಲಿ ಏನೇನೋ ಯೋಚನೆಗಳು ಬರುತ್ತೆ. ಕೆಲವೊಮ್ಮೆ ಒಳ್ಳೆ ಯೋಚನೆಗಳು, ಕೆಲವೊಮ್ಮೆ ಕೆಟ್ಟ ಯೋಚನೆಗಳು, ಹೀಗೆ ಯೋಚನೆಗಳ ನಿರರ್ಥಕವಾದಂಥ ಒಂದು ನಡೀತಾನೇ ಹೋಗುವಂಥ ಒಂದು ಕಾರ್ಯ ಇರುತ್ತೆ. ಹಾಗಾಗಿ ಈ ಇಂದ್ರಿಯಗಳನ್ನ ಹೇಗೆ ಹತೋಟಿಯಲ್ಲಿಡಬೇಕು ಅನ್ನುವಂಥ ಒಂದು ವಿಧಾನವನ್ನ ಗೀತೆ ನಮಗಿಲ್ಲಿ ವಿವರಿಸ್ತಾ ಇದೆ. ಮನಸ್ಸಿನಿಂದ ಇಂದ್ರಿಯಗಳನ್ನ ನಿಗ್ರಹಿಸುವುದು ಎಂದರೆ ಅದು ಸಾಧನೆಯ ಒಂದು ಅಂಶ. ನಾವು ನಮ್ಮ ಬದುಕಿನಲ್ಲಿ ಬಹುಭಾಗವನ್ನೆಲ್ಲ ಸಾಮಾನ್ಯವಾಗಿ ವಿಷಯ ಚಿಂತನೆಗಳಲ್ಲೇ ಕಳೆದು ಹೋಗ್ತೇವೆ. ಇಂದ್ರಿಯಗಳನ್ನ ನಿಗ್ರಹಿಸಿದಾಗ ಇದು ನಿಲ್ಲುವುದರಿಂದ ನಾವೇನಾಗ್ತೀವಿ? ಚೈತನ್ಯ ಭರಿತರಾಗ್ತೀವಿ. ಹೀಗೆ ಶೇಖರಿಸಿದ ಒಂದು ಚೈತನ್ಯವನ್ನ ನಾವು ಕೂಡಲೇ ಒಂದು ಕ್ಷೇತ್ರದಲ್ಲಿ ಅದನ್ನ ಉಪಯೋಗ ಆಗೋ ಹಾಗೆ ಮಾಡಿದ್ರೆ ಮನಸ್ಸು ಆಂತರಿಕ ಪ್ರಪಂಚದಲ್ಲಿ ಪ್ರವಾಹವನ್ನೇ ಎಬ್ಬಿಸಿ ನಮ್ಮ ಸಂಪೂರ್ಣ ವ್ಯಕ್ತಿತ್ವದ ಸಮತೋಲನವನ್ನೇ ಕೊಚ್ಚಿ ಹಾಕ್ಬಿಡ್ತದೆ. ಹೀಗೆ ಅನಾಹುತವಾಗುವುದನ್ನ ತಪ್ಪಿಸೋದಕ್ಕೆ ಶೇಖರವಾಗಿರುವಂಥ ಚೈತನ್ಯವನ್ನ ನಾವು ಏನ್ ಮಾಡಬೇಕು ಎಂಬುದನ್ನ ನಮಗೆ ಎರಡನೇ ಸಾಲು ಉಪದೇಶ ಮಾಡುತ್ತೆ. ಹಾಗಾಗಿ ಸಾಧಕನು ಮನಸ್ಸಿಗೆ, ಅವನ ಮನಸ್ಸು ಹೇಗಿರ್ಬೇಕು ಅಂತಂದ್ರೆ ಯಾವಾಗ್ಲೂ ನಾವು ಕೇಳುವಂಥದ್ದು ನೆಮ್ಮದಿ ಬೇಕು ಬದುಕಿಗೆ, ಶಾಂತಿ ಬೇಕು ನಮಗೆ ಅಂತ ಹೇಳಿ. ಹಾಗಾಗಿ ಸಾಧಕನು ಅವನ ಮನಸ್ಸಿಗೆ ನೆಮ್ಮದಿ ತರುವ ಕ್ಷೇತ್ರದಲ್ಲಿ ಆತ ಯಾವಾಗ್ಲೂ ಕೆಲಸದಲ್ಲಿ ನಿರತನಾಗಿರ್ತಾನೆ. ಯಾಕೆ ಅಂದ್ರೆ ನೆಮ್ಮದಿ ತರುವಂಥ ಕೆಲಸ ಒಂದು ಚೈತನ್ಯವನ್ನ ಕೊಡುತ್ತೆ. ಹಾಗಾಗಿ ಇಲ್ಲೂ ಸಹ ಕೃಷ್ಣ ತುಂಬಾ ಪ್ರೀತಿಯಿಂದ ಒಂದು ಎಚ್ಚರಿಕೆಯನ್ನ ಕೊಡ್ತಾ ಇದ್ದಾನೆ. ಏನಂತ? ಕರ್ಮಯೋಗಿ ಆಗಿರುವಂಥವನು ತಾನು ಅಸಕ್ತನಾಗಿ ಕರ್ಮ ಮಾಡಲೇಬೇಕು ಅಂತ. ಅಸಕ್ತನಾಗಿ ಅಂದ್ರೆ ಆಸಕ್ತಿ ಇಲ್ಲದೆ. ಹಾಗಾದ್ರೆ ಆಸಕ್ತಿ ಇಲ್ಲದೆ ಹೇಗೆ ಕೆಲಸ ಮಾಡೋದು? ಅದನ್ನೇ ಕೃಷ್ಣ ಎಚ್ಚರಿಸ್ತಾ ಇರೋದು. ಅದು ಸೂಕ್ಷ್ಮವಾಗಿ ನೀನ್ ಕೆಲಸ ಮಾಡಬೇಕು, ಆದ್ರೆ ಫಲದ ಮೇಲಿನ ಆಸಕ್ತಿಯನ್ನ ಬಿಟ್ಟು ಬಿಡಬೇಕು ಅಂತ. ಹಾಗಾಗಿ ಜ್ಞಾನಿಯಾದವನು ಆಸೆಯನ್ನ ಮನಸ್ಸಿನಲ್ಲಿಯೇ ಗೆಲ್ತಾನೆ.
ನಾವು ಗೆಲ್ಲಬೇಕಾಗಿರೋದು ಆಸೆಗಳನ್ನ ಎಲ್ಲೆಲ್ಲಿ? ಅದು ಮನಸ್ಸಿನಲ್ಲಿ. ಯಾವಾಗ ನಾವು ಮನಸ್ಸಿನ ಮೂಲಕ ಬರುವಂಥ ಆಸೆಗಳನ್ನೆಲ್ಲ ಹತೋಟಿಗೆ ತಂದುಕೊಂಡು ಅದನ್ನ ನಿಗ್ರಹಿಸ್ತೀವೋ ಆವಾಗ 100% ಗೆದ್ದಂತೆ. ಇಲ್ಲ ಅಂದ್ರೆ ಕಣ್ಣು ಕಂಡಿದ್ದನ್ನೆಲ್ಲ ಕೇಳುತ್ತೆ, ಕಿವಿ ಕೇಳಿದ್ದನ್ನೆಲ್ಲ ಬೇಡತ್ತೆ, ಮೂಗು ಬಾಯಿ ಆಘ್ರಾಣಿಸಿದ್ದನ್ನ ಅದಕ್ಕೆ ಬೇಕಾಗಿರುವಂಥ ರುಚಿಯನ್ನೆಲ್ಲ ಬೇಕು ಬೇಕು ಅನ್ನುವಂಥ ಗೆಲ್ಲತ್ತೆ. ಹಾಗಾಗಿ ನಾವು ಗೆಲ್ಲಬೇಕಾಗಿರೋದು ಈ ಇಂದ್ರಿಯಗಳ ಮೂಲಕ ಅಲ್ಲ, ಆದ್ರೆ ಮನಸ್ಸಿನ ಮೂಲಕ. ಆದ್ರೂ ಏನ್ ಮಾಡೋದು, ಕರ್ಮೇಂದ್ರಿಯಗಳು ಅವಶ್ಯಕವಾದದ್ದೋ ಅನವಶ್ಯಕವಾದದ್ದೋ ಎಲ್ಲವನ್ನ ಕೇಳ್ತಲೇ ಇರುತ್ತೆ. ಆದ್ರೆ ನಾವು ನಿಗ್ರಹಿಸ್ಕೊಳ್ಬೇಕಾಗಿರೋದು ಆ ಆಸೆಗಳನ್ನೆಲ್ಲ ಮನಸ್ಸಿನ ಮೂಲಕ. ಹಾಗಾಗಿ ಕರ್ಮ ಮಾಡುವಾಗ ಅನಾಸಕ್ತನಾಗಿರ್ಬೇಕು, ಅಂದ್ರೆ ಬರುವಂಥ ಫಲಾಫಲಗಳಿಗೆ ಅಂಟಿಕೊಳ್ಳದೆ ಬದುಕಬೇಕು ಅಂಥೇಳಿ. ಇವನ್ ಕೆಲಸವನ್ನ ಮಾಡ್ತಾ ಇದ್ರೂ ಕೂಡ ಅದು ಮನಸ್ಸಿನ ಮೇಲೆ ಯಾವ ಪರಿಣಾಮವನ್ನೂ ಉಂಟು ಮಾಡೋದಿಲ್ಲ. ಇವನಲ್ಲಿ ಒಳಗ್ ಒಂದು ಹೊರಗ್ ಒಂದು ಖಂಡಿತ ಇಲ್ಲ. ಇವನ್ ಒಳಗ್ ಒಂದು ಹೊರಗೊಂದು ಇರುವಂಥ ಮಿಥ್ಯಾಚಾರಿ ಅಂತ ಏನ್ ನಾವು ಹಿಂದಿನ ಶ್ಲೋಕದಲ್ಲಿ ತಿಳ್ಕೊಂಡ್ವಲ್ಲ, ಅಂಥ ಮಿಥ್ಯಾಚಾರಿಗಿಂತಲೂ ಬಹಳ ಶ್ರೇಷ್ಠವಾಗಿರುವಂಥವನು. ಇವನು ಕರ್ಮ ಮಾಡ್ತಾನೆ ಇರ್ತಾನೆ, ಆದ್ರೆ ಇವನ ಕರ್ಮ ಕರ್ಮಯೋಗವಾಗಿ ಪರಿಣಾಮ ಆಗುತ್ತೆ. ಯಾವಾಗ ನಾವು ಮಾಡುವಂಥ ಕೆಲಸದಲ್ಲಿ ಶ್ರದ್ಧೆ, ನಿಷ್ಠೆ, ಆಸಕ್ತಿಯನ್ನು ವಹಿಸಿ ಅದು ಬರುವಂಥ ಫಲಗಳಲ್ಲಿ ನಿರಾಸಕ್ತನಾಗಿ ನಿಸ್ವಾರ್ಥವಾಗಿ ಬದುಕಿದಾಗ ಅದು ಕರ್ಮಯೋಗ ಅಂತ ಹೇಳಿ ಅನ್ನಿಸ್ಕೊಳ್ಳುತ್ತೆ. ಹಾಗಾಗಿ ಬರೀ ಕರ್ಮ ಮಾಡಿದರೆ ಅದು ನಮ್ಮನ್ನ ಫಲಗಳಿಗೆ ಕಟ್ಟಿ ಹಾಕುತ್ತೆ. ಆದ್ರೆ ಅದನ್ನಲೇ ನಾವು ಯೋಗ ದೃಷ್ಟಿಯಿಂದ ಮಾಡಿದ್ರೆ ನಮಗೆ ಯಾವ ಬಂಧನ ಕೂಡ ಇರೋದಿಲ್ಲ. ಹಾಗಾಗಿ ಯೋಗವೆಂಬ ಬೆಂಕಿ ಕರ್ಮದಲ್ಲಿರುವಂಥ ನಮ್ಮನ್ನ ಕಟ್ಟಿ ಹಾಕಿ ಅಂಥ ಸ್ವಭಾವದಿಂದ ನಮ್ಮನ್ನ ನಾಶ ಮಾಡುತ್ತೆ. ಬೆಂಕಿಯ ಮೇಲೆ ಹುರಿದ ಬೀಜ ಹೇಗೆ ಚಿಗುರುವ ಸ್ವಭಾವವನ್ನ ಕಳೆದುಕೊಳ್ಳುತ್ತೋ ಹಾಗೆ ಇಂಥ ಮನಸ್ಸಿನ ಮೇಲೆ ನಾವು ಕರ್ಮೇಂದ್ರಿಯಗಳ ಆಸೆಯನ್ನ ಹಾಕಿ ಹುರಿದ್ರೆ ಅದರ ಒಂದು ಸ್ವಭಾವವು ಕಳೆದು ಹೋಗುತ್ತೆ. ಹಾಗಾಗಿ ಅನುಪಯುಕ್ತವಾಗಿರುವಂಥ ಚಟುವಟಿಕೆಯ ಕ್ಷೇತ್ರಗಳಿಂದ ನಮ್ಮ ಪಂಚೇಂದ್ರಿಯಗಳನ್ನ ಹಿಂದೆಗೆಯೋದ್ರಿಂದ ನಮ್ಮ ಆಂತರಿಕ ಶಕ್ತಿಯನ್ನ ನಾವು ಹೆಚ್ಚಿಸ್ಕೊಳ್ಬಹುದು. ಆ ಹೆಚ್ಚಿಕೊಂಡಿರುವಂಥ ಶಕ್ತಿಯನ್ನ ಒಳ್ಳೆಯ ಕರ್ಮಕ್ಷೇತ್ರದಲ್ಲಿ ನಾವು ವಿನಿಯೋಗಿಸಬಹುದು. ಹಾಗೆ ಮಾಡೋದ್ರಿಂದ ನಮ್ಮಲ್ಲಿ ಹೊಸ ಆಸೆಗಳು ಉತ್ಪತ್ತಿಯಾಗ್ಲಾರವು. ಅಷ್ಟು ಮಾತ್ರ ಅಲ್ಲ, ನಮ್ಮ ಮನಸ್ಸಿನಲ್ಲಿರುವಂಥ ಎಲ್ಲ ಕೊಳಕು ಕ್ಷಯಿಸಿ ಹೋಗುತ್ತೆ. ಗೀತೆ ಉಪದೇಶಿಸ್ತಿರುವಂಥದ್ದು ಕೂಡ ಇದೇ ಕರ್ಮದ ಯೋಗದ ಬಗ್ಗೆ. ಈ ಕರ್ಮಯೋಗವನ್ನ ನಾವು ಜೀವನದಲ್ಲಿ ನಿಜವಾಗಿಯೂ ಅಳವಡಿಸ್ಕೊಳ್ಬೇಕು ಅಂತಂದ್ರೆ ನಮ್ಮ ಜೀವನವನ್ನ ಅದು ಸಾರ್ಥಕತೆಗೆ ಕೊಂಡೊಯ್ಯುತ್ತೆ.
ಹಾಗಾಗಿ ನಾವು ಕರ್ಮಯೋಗದ ಮೂಲಕ ಬದುಕಲು ಕಲಿಯೋಣ, ಬದುಕಲು ಕಲಿಯೋಣ ಅಂತ ಹೇಳಿ ಏನು ಸ್ವಾಮೀಜಿ ಹೇಳಿದ್ದಾರೆ, ಅದೇ ರೀತಿ ಕರ್ಮಯೋಗದ ಬದುಕನ್ನ ನಾವು ಕಲಿತು ಅಂಥದ್ದೇ ಜೀವನವನ್ನ ಸಾಗಿಸಿದಾಗ ಮಾತ್ರ ಬದುಕು ಸಾರ್ಥಕತೆಯನ್ನ ಹೊಂದಿ ಸಮರ್ಪಣಾ ಭಾವಕ್ಕೆ ಬರುತ್ತೆ. ಅದಕ್ಕೆ ಮುದ್ದುರಾಮ ಏನ್ ಹೇಳ್ತಾನೆ ಕೇಳೋಣ ಬನ್ನಿ. ಗೈಮೆ ಎಂದರೆ ಶ್ರದ್ಧೆ ಬೆಂಬಿಡದ ಬಲು ತಾಳ್ಮೆ, ಗೈಮೆ ಎಂದರೆ ಶ್ರದ್ಧೆ ಬೆಂಬಿಡದ ಬಲು ತಾಳ್ಮೆ, ಮೂರ್ತಿ ರಚನೆಗೆ ನಯದ ಎರಕ ಹೊಯ್ದಂತೆ, ಕೆಲಸ ಯಾವುದೇ ಇರಲಿ ಎಸಗದನು ನಲಿವಿಂದ, ಕೆಲಸ ಯಾವುದೇ ಇರಲಿ ಎಸಗದನು ನಲಿವಿಂದ, ದುಡಿಮೆಯಲಿ ಇದೆ ನಲಿವು ಮುದ್ದುರಾಮ, ದುಡಿಮೆಯಲಿ ಇದೆ ನಲಿವು ಮುದ್ದುರಾಮ. ಗೈಮೆ ಅಂದರೆ ಕೆಲಸ, ಅಂದರೆ ಕರ್ಮ. ಅದರಲ್ಲಿರ್ಬೇಕಾಗಿರುವಂಥದ್ದು ಶ್ರದ್ಧೆ ಮತ್ತು ತಾಳ್ಮೆ. ಅದಕ್ಕೆ ಕೆಲಸ ಯಾವುದೇ ಇರಲಿ ಎಸಗದನು ನಲಿವಿಂದ, ನಾವು ಮಾಡಬೇಕಾಗಿರುವಂಥದ್ದು ಕೆಲಸ ಯಾವುದೇ ಇರಲಿ ಅದನ್ನು ನಲಿವಿಂದ ಅಂದರೆ ಖುಷಿಯಿಂದ ಮಾಡಬೇಕು, ಸಂತೋಷದಿಂದ ಮಾಡಬೇಕು. ಅಂಥ ದುಡಿಮೆಯಲ್ಲಿಯೇ ನಮಗೆ ನಲಿವಿದೆ. ಅಂಥ ನಲಿವಿಗೆ ನಾವು ಯಾವತ್ತಿದ್ರೂ ಕೂಡ ನಮ್ಮ ಬುದ್ಧಿಯನ್ನ ಮನಸ್ಸನ್ನ ಸಮರ್ಪಿಸಿಕೊಳ್ಳೋಣ. ಆ ಮೂಲಕ ಬದುಕಿನ ಸಾರ್ಥಕತೆಯನ್ನ ಕಂಡುಕೊಳ್ಳೋಣ. ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ.
ಪ್ರಾಪಂಚಿಕ ಬದುಕಿನಲ್ಲಿ ಮಾನವನ ನಿಜವಾದ ಕರ್ತವ್ಯಗಳೇನು?
ಜೀವನದಲ್ಲಿ ಸಮಚಿತ್ತತೆಯನ್ನು ಬೆಳೆಸಿಕೊಳ್ಳಬೇಕಾದ ಬಗೆ ಹೇಗೆ?
ಸಮತೋಲನದ ಸಾಧನೆ ಬದುಕಿನಲ್ಲಿ ಸಾಧ್ಯವೇ?
ಎಂಬೆಲ್ಲ ಪ್ರಶ್ನೆಗಳಿಗೆ ಭಗವದ್ಗೀತೆಯ ಮೂಲಕ ಶ್ರೀ ಕೃಷ್ಣನ ನುಡಿಗಳು ನಮಗೆ ಸಾರ್ಥಕತೆಯನ್ನು ನೀಡುತ್ತದೆ.
ಬನ್ನಿ, ಈ ಗೀತೆಯ ಸಾರವನ್ನು ತಿಳಿಯೋಣ.
ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ರವರ ಧ್ವನಿಯಲ್ಲಿ Geetha sunada ಕಾರ್ಯಕ್ರಮ.
ತಪ್ಪದೆ ಕೇಳಿ ಪ್ರತಿದಿನ ಬೆಳಗ್ಗೆ 8:35ಕ್ಕೆ.
ಮರುಪ್ರಸಾರ ಸಂಜೆ 6:30ಕ್ಕೆ ನಿಮ್ಮ Janadhwani ಬಾನುಲಿಯಲ್ಲಿ.